Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಒಂದು ಉಪಯುಕ್ತವಾಗಿರುವಂತಹ ವಿಡಿಯೋ ಅಂತಲೇ ಹೇಳಬಹುದು. ಎಲ್ರಿಗೂ ಕೂಡ ಇದು ಉಪಯೋಗ ಆಗೇ ಆಗುತ್ತೆ. ನೋಡಿ, ನಾನಿಲ್ಲಿ ಕ್ಯಾರೆಟು ಮತ್ತು ಬೀಟ್ರೂಟನ್ನು ತೋರಿಸ್ತಾ ಇದ್ದೀನಿ. ಏನಿದು ಕ್ಯಾರೆಟು ಮತ್ತು ಬೀಟ್ರೂಟ್ ತೋರಿಸ್ತಾ ಇದ್ದಾರೆ, ಇದರಲ್ಲಿ ಏನು ಮಾಡ್ತಾ ಇದ್ದಾರೆ ಇವತ್ತು ವಿಡಿಯೋ ಅಂತ ಹೇಳಿ ನೀವು ಕೇಳಬಹುದು. ನೋಡಿ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಟ್ರೆಂಡಿಂಗಲ್ಲಿ ಇರುವಂತಹ ಆಯಿಲನ್ನು ಪ್ರಿಪೇರ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಏನಪ್ಪ ಆಯಿಲ್ ಅಂತ ಅಂದರೆ, ಈಗ ಒಂದು ತ್ರೀ ಮಂತ್ಸಿಂದ ತುಂಬಾ ವೈರಲ್ ಆಗ್ತಿರೋ, ತುಂಬಾ ಟ್ರೆಂಡಿಂಗಲ್ಲಿರುವಂತಹ ಖುಷ್ಬು ಆಯಿಲನ್ನು ನಾನಿಲ್ಲಿ ಪ್ರಿಪೇರ್ ಮಾಡೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನು ನಾನು ಟೂ ಮಂತ್ಸಿಂದ ಯೂಸ್ ಮಾಡಿ ಅದರಿಂದ ನಾನು ಬೆನಿಫಿಟ್ಸ್ ನನಗಿದೆ ಅಂತ ಹೇಳಿ ಗೊತ್ತಾದ ಮೇಲೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ ಈ ಆಯಿಲು. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿದ ಮೇಲೆ ನನಗೆ ರಿವ್ಯೂ ಬಂದುಬಿಟ್ಟು ಹೇಳಿ. ಹಾಗೆಯೇ ಈ ಆಯಿಲನ್ನು ಪ್ರಿಪೇರ್ ಮಾಡಲಿಕ್ಕೆ ನಾನಿಲ್ಲಿ ಕ್ಯಾರೆಟು, ಬೀಟ್ರೂಟು, ಹಾಗೆಯೇ ಈ ಕಿತ್ತಳೆ ಸಿಪ್ಪೆ ಇರುತ್ತಲ್ವ, ಹಣ್ಣು ತಿಂದಾದ್ಮೇಲೆ ಸಿಪ್ಪೆ ನೀವು ಬಿಸಾಕ್ತಿರಲ್ವ, ಅದನ್ನು ನಾನಿಲ್ಲಿ ತಗೊಂಡಿದ್ದೀನಿ. ಹೇಗಿದ್ದರೂ ಇದು ಬಿಸಾಕುವ ಸಿಪ್ಪೆ, ಬಟ್ ಇದರಲ್ಲಿ ತುಂಬಾ ನಿಮಗೆ ಸ್ಕಿನ್ನಿಗೆ ಬೇಕಾಗುವಂತಹ ಅಂಶಗಳು ತುಂಬಾ ಇದೆ. ಸೊ ಹಾಗಾಗಿ ನಾನು ಇದನ್ನು ಕೂಡ ಇದರಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ಕಿತ್ತಳೆ ಸಿಪ್ಪೆನ ಸಣ್ಣ ಸಣ್ಣದಾಗಿ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ನಂತರ ಈ ಕ್ಯಾರೆಟು ತುರಿದಿಟ್ಕೊಂಡಿದ್ದೀನಿ, ಹಾಗೆ ಬೀಟ್ರೋಟನ್ನು ಕೂಡ ತುರಿ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ಕ್ಯಾರೆಟಿನಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಹಾಗೆ ವಿಟಮಿನ್ ಇ ರೋಗ ನಿರೋಧಕ ಶಕ್ತಿ ಇರೋದ್ರಿಂದ ನಿಮ್ಮ ಸ್ಕಿನ್ನಿಗೆ ಅದು ತುಂಬಾ ಹೆಲ್ಪ್ ಮಾಡುತ್ತೆ, ಸ್ಕಿನ್ನು ಹೊಳೆಯುವಂತೆ ಮಾಡುತ್ತೆ. ಹಾಗೆ ಅದು ಕ್ಯಾರೆಟು ನಾವು ಹಾಗೇ ತಿಂತಾ ಇದ್ದರೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು, ಚಿರ ಚರ್ಮಕ್ಕೂ ಕೂಡ ಒಳ್ಳೆಯದು. ಅದನ್ನು ಆಯಿಲ್ ಪ್ರಿಪೇರ್ ಮಾಡಿಬಿಟ್ಟು ನಾವು ನಮ್ಮ ಸ್ಕಿನ್ನಿಗೆ ಹಚ್ಕೊಂಡ್ರೆ ಹೊಳೆಯುವಂಥ ಸ್ಕಿನ್ನು ನಿಮ್ಮದಾಗುತ್ತೆ. ಯಾರಿಗೆ ಇಷ್ಟ ಇರಲ್ಲ ಹೇಳಿ, ನಾವು ಹೀರೋಯಿನ್ ಥರ ಇರಬೇಕು, ಹೀರೋಯಿನ್ಗಳೆಲ್ಲ ಸ್ಕಿನ್ ಇರುತ್ತಲ್ಲ ಆ ಥರ ಸ್ಕಿನ್ ನಮ್ಮದು ಇರಬೇಕು ಅಂತ ಎಲ್ಲರೂ ಕೂಡ ಬಯಸ್ತಾರಲ್ವ. ಸೊ ಆ ಹೀರೋಯಿನ್ ಬಳಸ್ತಿರುವಂತಹ ಆಯಿಲನ್ನು ನಾನು ಹೇಗೆ ಪ್ರಿಪೇರ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೂ ಕೂಡ ಮಿಸ್ ಮಾಡ್ದೇ ಈ ವಿಡಿಯೋನ ಎಂಡ್ವರೆಗೂ ನೋಡಿ. ನೋಡಿ, ಬೀಟ್ರೂಟ್ ಜ್ಯೂಸ್ ಕುಡಿಯೋದ್ರಿಂದ ರಕ್ತದ ಒತ್ತಡವನ್ನು ನಿಯಂತ್ರಿಸುತ್ತದೆ. ಹಾಗೆ ಬೀಟ್ರೂಟ್ ಜ್ಯೂಸನ್ನು ನಾವು ಡೈಲಿ ಸೇವಿಸೋದ್ರಿಂದ ಹೃದಯಾಘಾತ ಕೂಡ ಕಡಿಮೆ ಆಗುತ್ತೆ, ಅಪಾಯ ಕಡಿಮೆ ಆಗೋ ಸಂಭವ ಇದೆ ಅಂತ ಹೇಳಿ ಡಾಕ್ಟರ್ಸು ಹೇಳೋದನ್ನು ನೀವು ಕೇಳಿರಬಹುದು. ಈ ಬೀಟ್ರೂಟ್ ಆಗಲಿ ಕ್ಯಾರೆಟ್ ಆಗಲಿ ನಿಮ್ಮ ಸ್ಕಿನ್ನಿಗಷ್ಟೇ ಅಲ್ಲ, ನಿಮ್ಮ ಕೂದಲಿಗೂ ಕೂಡ ಅದು ತುಂಬಾ ಒಳ್ಳೆಯದು.
ನೋಡಿ, ರಕ್ತಹೀನತೆನ ಕಡಿಮೆ ಮಾಡುತ್ತೆ, ಹಾಗೆಯೇ ಹಿಮೋಗ್ಲೋಬಿನ್ ಅಂಶನ ಜಾಸ್ತಿ ಮಾಡುತ್ತೆ, ಹೆಚ್ಚಾಗಿ ನಿಮ್ಮ ದೇಹದಲ್ಲಿ ಐರನ್ ಕಂಟೆಂಟನ್ನು ಜಾಸ್ತಿ ಮಾಡುತ್ತೆ. ಫೈಬರ್ ಮತ್ತು ಪೊಟ್ಯಾಷಿಯಮ್ ಕೂಡ ಇದರಲ್ಲಿ ಇರೋದ್ರಿಂದ ನಿಮಗೆ ಇದೆಲ್ಲ ಅಂಶಗಳು ಸಿಗುತ್ತೆ. ಹಾಗಾಗಿ ಈ ಬೀಟ್ರೂಟು ಮತ್ತು ಕ್ಯಾರೆಟು ನೀವು ತಿನ್ನೋದ್ರಿಂದ ಡೈಲಿ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗೆಯೇ ನಾವು ಈಗ ನಮ್ಮ ಸ್ಕಿನ್ ಹೇಗೆ ಚೆನ್ನಾಗಿ ಇಟ್ಕೋಬೇಕು ಅನ್ನೋದನ್ನು ತಿಳ್ಕೊಬೇಕಲ್ವಾ. ಇಷ್ಟು ಹೀರೋಯಿನ್ ಹೇಳಿದ್ದಾರೆ ಅಥವಾ ಅವ್ರು ಹೇಳಿದ್ದಾರೆ ಇವ್ರು ಹೇಳಿದ್ದಾರೆ ಅನ್ನೋದಕ್ಕೆ ನಾವು ಉಪಯೋಗ ಮಾಡೋದು ಬೇಡ. ನೋಡಿ, ಕ್ಯಾರೆಟು ಮತ್ತು ಬೀಟ್ರೂಟು ತುಂಬಾ ಒಳ್ಳೆಯದು, ತುಂಬ ಅದರಿಂದ ನಮ್ಮ ಸ್ಕಿನ್ ಚೆನ್ನಾಗಿರುತ್ತೆ, ಹೆಲ್ತ್ ಚೆನ್ನಾಗಿರುತ್ತೆ ಅಂತ ಹೇಳಿ ನಿಮಗೆ ಆಲ್ರೆಡಿ ಇವಾಗ ಗೊತ್ತಾಗಿದೆ. ಸೊ ಇಷ್ಟೆಲ್ಲ ಒಳ್ಳೆಯ ಅಂಶ ಇರುವಂತಹ ಈ ತರಕಾರಿನ ಯೂಸ್ ಮಾಡಿಕೊಂಡು ನಾವು ಹೇಗೆ ಆಯಿಲನ್ನು ಪ್ರಿಪೇರ್ ಮಾಡೋದು, ಇದನ್ನು ಸ್ಕಿನ್ನಿಗೆ ಯಾಕೆ ನಾವು ಟ್ರೈ ಮಾಡಬಾರ್ದು ಅಲ್ವಾ, ಅದನ್ನು ನಾನೀಗ ತೋರಿಸ್ತಾ ಇದ್ದೀನಿ. ನಾನು ಕೂಡ ಇದನ್ನು ಟೂ ಮಂತ್ಸಿಂದ ಟ್ರೈ ಮಾಡ್ತಾ ಇದ್ದೀನಿ, ತುಂಬಾ ಒಳ್ಳೆ ರಿಸಲ್ಟ್ ಇದೆ. ನೀವು ನೋಡ್ಬೋದು, ಖುಷ್ಬು ಮ್ಯಾಮು ತುಂಬಾ ಏಜ್ ಆಗಿದೆ, ಬಟ್ ಅವ್ರ ಸ್ಕಿನ್ ಯಾವ ರೀತಿ ಇದೆ ಅಲ್ವಾ. ಸೊ ಹಾಗಾಗಿ ನಾವು ಕೂಡ ಅದನ್ನು ಟ್ರೈ ಮಾಡ್ಬೋದು. ನೋಡಿ, ಈ ರೀತಿ ಫಸ್ಟು ನಾನೇನು ಮಾಡಿದ್ದೀನಿ, ಒಂದು ಪ್ಯಾನಿಗೆ ಈಗ ಆಯಿಲನ್ನು ಹಾಕೋತಿದ್ದೀನಿ. ಫಸ್ಟು ಪ್ಯಾನನ್ನು ನೀಟಾಗಿ ನೀವು ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪವೂ ಕೂಡ ನೀರಿನಂಶ ಇಲ್ಲದೆ ಇರೋ ರೀತಿ ಅದನ್ನು ಡ್ರೈ ಮಾಡ್ಕೊಳ್ಬೇಕು. ಡ್ರೈ ಮಾಡ್ಕೊಂಡ ನಂತರ ನಾನಿಲ್ಲಿ ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೀವು ಇದಕ್ಕೆ ಬಾದಾಮಿ ಆಯಿಲನ್ನು ಹಾಕ್ಬೋದು ಅಥವಾ ಆಲಿವ್ ಆಯಿಲನ್ನು ಹಾಕ್ಕೋಬೋದು, ಆಮೇಲೆ ಕೊಬ್ಬರಿ ಎಣ್ಣೆ ಕೂಡ ನೀವು ಹಾಕ್ಬೋದು. ಮೂರೂ ಮಿಕ್ಸ್ ಮಾಡಿಬಿಟ್ಟು ನೀವು ಇದರಲ್ಲಿ ಯೂಸ್ ಕೂಡ ಮಾಡ್ಕೋಬಹುದು. ನಾನಿಲ್ಲಿ ಬರೀ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ, ಎಲ್ರಿಗೂ ಕೂಡ ಅನುಕೂಲ ಆಗಲಿ ಅಂತ ಹೇಳಿ. ಎಲ್ರಿಗೂ ಆಲಿವ್ ಆಯಿಲ್ ಆಗಲಿ ಅಥವಾ ಬಾದಾಮ್ ಆಯಿಲ್ ಆಗಲಿ ತಗೊಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ. ಸೊ ಕೊಬ್ಬರಿ ಎಣ್ಣೆ ಮಾತ್ರ ಎಲ್ಲರ ಕೈಗೂ ಈಸಿಯಾಗಿ ಸಿಗುತ್ತೆ. ಸೊ ಹಾಗಾಗಿ ಕೊಬ್ಬರಿ ಎಣ್ಣೆಯಲ್ಲಿ ನಾನು ಈ ಆಯಿಲನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ನೋಡಿ, ಫಸ್ಟು ನೀವು ಈ ಥರ ಒಂದು ಪ್ಯಾನಿಗೆ ಒಂದು ಬೌಲ್ನಷ್ಟು ನಿಮಗೆ ಎಷ್ಟು ಬೇಕೋ ಕ್ವಾಂಟಿಟೀಲಿ ನೀವು ಆಯಿಲನ್ನು ಹಾಕ್ಕೊಂಡ್ಬಿಟ್ಟು ಅದನ್ನು ಬಿಸಿ ಮಾಡಲಿಕ್ಕೆ ಇಡಿ. ನಂತರ ನಾವು ತುರಿದಿಟ್ಕೊಂಡಿರುವಂತಹ ಈ ಕ್ಯಾರೆಟ್ ತುರಿ ಇರುತ್ತಲ್ವ, ಅದನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಕ್ಯಾರೆಟಿನ ತುರಿಯನ್ನು ಪೂರ್ತಿ ನೀವೇನು ತುರಿದಿಟ್ಕೊಂಡಿರುವಂತಹ ಕ್ಯಾರೆಟನ್ನು ಪೂರ್ತಿಯಾಗಿ ನಾನಿಲ್ಲಿ ಆಯಿಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಚಿಕ್ಕ ಚಿಕ್ಕದಾಗಿ ನಾವು ಪೀಸ್ ಮಾಡಿ ಇಟ್ಕೊಂಡಿರುವಂತಹ ಕಿತ್ತಳೆ ಸಿಪ್ಪೆ ಇರುತ್ತಲ್ವ, ಇದನ್ನು ಕೂಡ ನಾನೀಗ ಎಣ್ಣೆಯಲ್ಲಿ ಈ ರೀತಿ ಹಾಕ್ತಾ ಇದ್ದೀನಿ. ನೀವು ಕೇಳಿರಬಹುದು, ಕಿತ್ತಳೆ ಸಿಪ್ಪೆನ ನಾವು ಒಣಗಿಸ್ಬಿಟ್ಟು ಅದನ್ನು ಪೌಡ್ರ್ ಮಾಡಿ ನಾವು ಫೇಸಿಗೆ ಪ್ಯಾಕ್ ಥರ ಯೂಸ್ ಮಾಡ್ತಿದ್ವಿ ಅಲ್ವಾ, ಅದನ್ನು ಆ ರೀತಿಯೂ ಕೂಡ ಮಾಡಬಹುದು. ಹಾಗೆಯೇ ನೋಡಿ, ಇಲ್ಲಿ ನಾನು ಕ್ಯಾರೆಟು, ಬೀಟ್ರೋಟು ಹಾಗೆಯೇ ಕಿತ್ತಳೆ ಸಿಪ್ಪೆನ ಮೂರನ್ನೂ ಕೂಡ ನಾನಿಲ್ಲಿ ಆಯಿಲಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದನ್ನು ನೀಟಾಗಿ ಇದರ ಅಂಶ ಎಲ್ಲ ಕೂಡ ಈಗ ಕ್ಯಾರೆಟಲ್ಲಿರುವ ಅಂಶ, ಹಾಗೆ ಬೀಟ್ರೋಟಲ್ಲಿರುವ ಅಂಶ, ಹಾಗೆಯೇ ಕಿತ್ತಳೆ ಸಿಪ್ಪೆಯಲ್ಲಿರುವಂತಹ ಅಂಶಗಳು ಎಲ್ಲವೂ ಕೂಡ ಆ ಎಣ್ಣೆಯಲ್ಲಿ ಇಳ್ಕೋಬೇಕು. ಚೆನ್ನಾಗಿ ಆ ಎಣ್ಣೆಯಲ್ಲಿ ಪೂರ್ತಿ ಅಬ್ಸರ್ವ್ ಆಯಿತು ಅಂದರೆ ಆ ಆಯಿಲು ನಿಮಗೆ ಫೇಸಿಗೆ ಹಚ್ಚಲಿಕ್ಕೆ ಆಗ ನಿಮಗೆ ಸೆಟ್ ಆಗಿದೆ ಅಂತ, ಸೆಟ್ ಆಗುತ್ತೆ ಅಂತ ಹೇಳಿ ಅರ್ಥ. ನೋಡಿ, ಈ ರೀತಿ ನಾನೀಗ ಪೂರ್ತಿ ಆಯಿಲಲ್ಲಿ ಇದಿಷ್ಟನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಅದು ಬಾಯ್ಲ್ ಆಗಬೇಕು, ಚೆನ್ನಾಗಿ ಇದು ಕುದಿಬೇಕು, ಇದರಲ್ಲಿರುವ ಅಂಶ ಎಲ್ಲ ಎಣ್ಣೆಯಲ್ಲಿ ಬಿಟ್ಕೋಬೇಕು. ಆವಾಗ ನಿಮಗೆ ಕರೆಕ್ಟಾಗಿ ಆಗುತ್ತೆ. ನೋಡಿ, ಈ ಆಯಿಲನ್ನು ನೀವು ಡೈಲಿ ಯೂಸ್ ಮಾಡೋದ್ರಿಂದ ನಿಮ್ಮ ಚರ್ಮ ಕಾಂತಿಯುತವಾಗುತ್ತೆ, ಹಾಗೆಯೇ ನಿಮ್ಮ ಸ್ಕಿನ್ನು ಟೈಟ್ ಆಗುತ್ತೆ, ಬೇಗನೆ ರಿಂಕಲ್ಸ್ ಬರೋದಿಲ್ಲ, ಏಜ್ ಆದ ಹಾಗೆ ಕಾಣೋದಿಲ್ಲ. ಹಾಗಾಗಿ ಇನ್ನೂ ಯೌವನವಾಗಿ ಕಾಣಬೇಕು ಅಂದರೆ, ಇನ್ನೂ ನಿಮ್ಮ ಸ್ಕಿನ್ ಹೊಳಿಬೇಕು ಅಂದರೆ, ನಾವು ಹೀರೋಯಿನ್ ಥರ ಕಾಣಬೇಕು ಅಂದರೆ ನೀವೇನು ಮಾಡಬೇಕು, ನಿಮ್ಮ ಆರೈಕೆಯನ್ನು ನೀವು ಮಾಡಿಕೊಳ್ಳೇಬೇಕಾಗತ್ತೆ. ಅಯ್ಯೋ ನನಗೆ ಏಜ್ ಆಯಿತು, ಅಯ್ಯೋ ನನಗೆ ಮದುವೆ ಆಯಿತು, ಮಕ್ಕಳಾಯಿತು, ಈಗೇನಕ್ಕೆ ನನಗೆ ಇದೆಲ್ಲ ಅಂತ ಹೇಳಿ ನೀವು ಅನ್ಕೋಬೋದು. ಬಟ್ ಹಾಗೆ ಅನ್ಕೋಬೇಡಿ. ನಾವು ಮದುವೆ ಆದಮೇಲೆ ನಮ್ಮ ಸೌಂದರ್ಯವನ್ನು ನಾವ್ಯಾಕೆ ಕಾಪಾಡ್ಕೋಬಾರ್ದು ಅಲ್ವಾ? ಸೊ ಹಾಗಾಗಿ ನಮ್ಮ ಕೇರನ್ನು ನಾವು ಮಾಡಿಕೊಳ್ಳೇಬೇಕಾಗುತ್ತೆ. ನಮ್ಮ ಸ್ಕಿನ್ ಕೇರ್ ಆಗಲಿ, ನಮ್ಮ ಡೈಲಿ ರೊಟೀನ್ ಆಗಲಿ ನೀಟಾಗಿ ಮುಂಚೆ ಹೇಗಿತ್ತೋ ಹಾಗೇ ನಾವು ಕಾಪಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ನೋಡಿ, ಡೈಲಿ ನಾವು ಯೋಗ ಮಾಡಿದರೆ ನಮಗೆ ಹೆಲ್ತ್ಗೆ ಒಳ್ಳೆಯದಲ್ವಾ? ಸೊ ಹಾಗಾಗಿ ಡೈಲಿ ನೀವು ನಿಮ್ಮ ಸ್ಕಿನ್ ಕೇರನ್ನು ಮಾಡಿದರೆ ನಿಮ್ಮ ಸ್ಕಿನ್ನು ಟೈಟ್ ಆಗಿಬಿಟ್ಟು ಬೇಗ ರಿಂಕಲ್ಸ್ ಆಗದೇ ಇರೋ ರೀತಿ, ಏಜ್ ಆದ ಹಾಗೆ ಕಾಣದೇ ಇರೋ ರೀತಿ ಅದು ನೋಡ್ಕೊಳ್ಳುತ್ತೆ. ನೋಡಿ, ನೀವು ನೋಡ್ತಿರ್ಬೋದು ಇವಾಗ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಆಯಿಲಲ್ಲಿ ಪೂರ್ತಿ ಎಲ್ಲವೂ ಕೂಡ ನೀಟಾಗಿ ಅಬ್ಸರ್ವ್ ಆಗ್ತಾ ಇದೆ. ಈಗ ನೀವೇನು ಮಾಡಬೇಕು, ಇದನ್ನು ಸ್ವಲ್ಪ ಕೈ ಆಡಿಸ್ತಾ ಇರಿ, ಅದು ಮೇಲಿಂದ ಕೆಳಗೆ ಹಾಗೆ ಕೆಳಗಿನ ಮೇಲೆ ಈ ರೀತಿ ಮಾಡ್ತಾ ಇದ್ದು ನೀವು ಎಲ್ಲವೂ ಕೂಡ ನೀಟಾಗಿ ಅದು ಹೊಂದಿಕೆ ಆಗೋ ರೀತಿ ನೋಡ್ಕೊಳ್ಳಿ. ನೋಡಿ, ಈ ಆಯಿಲನ್ನು ನಾನು ಆಲ್ರೆಡಿ ಟೂ ಮಂತ್ಸಿಂದ ಯೂಸ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಸಿಗೋಂಥ ಬೆನಿಫಿಟ್ ನನಗೆ ಗೊತ್ತಾದ ಮೇಲೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ನೀವು ಕೂಡ ಒಂದು ಎರಡು ದಿನ ಯೂಸ್ ಮಾಡಿದ ತಕ್ಷಣ ಇದರ ಬೆನಿಫಿಟ್ಸ್ ಗೊತ್ತಾಗೋದೇ ಇಲ್ಲ. ನೀವು ಒಂದು ದಿನ ಹಚ್ಚಿ ಅಥವಾ ಒಂದು ವಾರ ಹಚ್ಚಿಬಿಟ್ಟು ಅಯ್ಯೋ ಇದರಿಂದ ಏನೂ ಪ್ರಯೋಜನ ಆಗಲಿಲ್ಲ ಅಂದ್ಕೊಂಡ್ರೆ ಅದು ತಪ್ಪು. ಹಾಗಾಗಿ ನೀವು ಏನೇನೇ ಟ್ರೈ ಮಾಡಿದರೂ ಕೂಡ ಅಟ್ಲೀಸ್ಟ್ ಎರಡು ತಿಂಗಳು ನೀವು ಅದನ್ನು ಯೂಸ್ ಮಾಡಬೇಕು. ಎರಡು ತಿಂಗಳು ಅಥವಾ ಮೂರು ತಿಂಗಳು ಯೂಸ್ ಮಾಡಿದ ಮೇಲೇ ಅದರ ಬೆನಿಫಿಟ್ಸ್ ನಿಮಗೆ ಸಿಗೋದು. ಹಾಗಾಗಿ ನೀವು ನೋಡ್ತಿರ್ಬೋದು ಇವಾಗ ಆಯಿಲು ಕೂಡ ಗೋಲ್ಡನ್ ಕಲರ್ ಆಗಿದೆ. ಈ ಗೋಲ್ಡನ್ ಆಯಿಲನ್ನು ನಾವು ವಾರದಲ್ಲಿ ಅಟ್ಲೀಸ್ಟ್ ಮೂರು ಸರಿನಾದರೂ ಹಚ್ಕೊಳ್ಬೇಕಾಗತ್ತೆ. ದಿನ ಆಗಲಿಲ್ಲ ಅಂದ್ರೂ ಕೂಡ ವಾರದಲ್ಲಿ ಅಟ್ಲೀಸ್ಟ್ ಒನ್ ಡೇ ಬಿಟ್ಟು ಒನ್ ಡೇ ನೀವು ನಿಮ್ಮ ಸ್ಕಿನ್ನಿಗೆ ಲೈಟಾಗಿ ನೀವು ಮಸಾಜ್ ಮಾಡ್ತಾ ಇದ್ದರೆ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಆಯಿಲು ಕೂಡ ಈಗ ಬಿಟ್ಕೊಳ್ತಾ ಇದೆ. ನೋಡಿ, ಒಂದು ಸೈಡ್ ಪೂರ್ತಿ ಇದಾಗಿಬಿಟ್ಟು ಒಂದು ಸೈಡ್ ಫುಲ್ಲು ನಿಮಗೆ ಆಯಿಲ್ ಸಿಗ್ತಾ ಇದೆ. ಫುಲ್ ಗೋಲ್ಡನ್ ಕಲರ್ ಆಯಿಲ್ ನಿಮಗೆ ಇಲ್ಲಿ ನೀವು ನೋಡ್ತಾ ಇರಬಹುದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನೋಡಿ, ಇವಾಗ ಪೂರ್ತಿಯಾಗಿ ಇದು ಬಾಯ್ಲ್ ಆಗಿದೆ. ಇದನ್ನು ನೀವೇನು ಮಾಡಬೇಕು, ಇವಾಗ ಇದನ್ನು ಆಫ್ ಮಾಡಿಬಿಟ್ಟು ಇದನ್ನು ಶೋಧಿಸ್ಕೊಂಡು ನೀವು ಆಯಿಲನ್ನು ಯೂಸ್ ಮಾಡ್ಕೋಬಹುದು.
ನೋಡಿ, ಇದೊಂದು ಆಯಿಲ್ ಇದ್ದರೆ ಸಾಕು, ನಿಮ್ಮ ಫೇಸ್ ಗ್ಲೋ ಆಗೋಕ್ಕೆ, ವೈಟ್ ಆಗೋಕ್ಕೆ ಮಾತ್ರ. ಐವತ್ತು ವರ್ಷ ಆದರೂ ಕೂಡ ಇನ್ನೂ ಕೂಡ ಯಂಗಾಗಿ ಕಾಣಬೇಕು ಅಂದರೆ ನೀವು ಈ ಆಯಿಲನ್ನು ಯೂಸ್ ಮಾಡಿಕೊಳ್ಳೇಬೇಕು. ಮುಖ ಎಷ್ಟೇ ಹಾಳಾಗಿದ್ದರೂ ಕೂಡ ಬೆಳ್ಳಗೆ ಹೊಳೆಯುತ್ತದೆ, ಪಳಪಳ ಅಂತ ಹೊಳಿ ಹೊಳೆಯುತ್ತೆ. ಹಾಗಾಗಿ ಈ ವೈರಲ್ ಆಗಿರುವಂತಹ ಖುಷ್ಬು ಸ್ಕಿನ್ ಕೇರ್ ಸೀಕ್ರೆಟ್ ಆಯಿಲನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ದಿನದಲ್ಲಿ ಒಮ್ಮೆ ನೀವು ಹಚ್ಚಿದ್ರೂ ಸಾಕಾಗುತ್ತೆ. ನೀವು ನೋಡ್ತಿರ್ಬೋದು, ಪೂರ್ತಿಯಾಗಿ ಇವಾಗ ಇದರಲ್ಲಿರುವಂತಹ ಆಯಿಲ್ ಎಲ್ಲ ಬಿಟ್ಕೊಂಡ್ಬಿಟ್ಟು ಸೈಡಿಗೆ ಬಂದಿದೆ. ಇದನ್ನು ನಾವು ಒಂದು ಗಾಜಿನ ಬಾಟಲಿಗೆ ಇದನ್ನು ಶೋಧಿಸ್ಕೊಂಡು ಇಟ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಕೂಡ ಪ್ಲಾಸ್ಟಿಕ್ ಬಾಟಲಲ್ಲಿ ನೀವು ಆಯಿಲನ್ನು ಶೇಖರಣೆ ಮಾಡಬೇಡಿ. ನೀವು ಇದನ್ನು ಶೇಖರಣೆ ಮಾಡಲಿಕ್ಕೆ ಗಾಜಿನ ಬಾಟಲನ್ನೇ ತಗೊಳ್ಬೇಕಾಗತ್ತೆ, ಪ್ಲಾಸ್ಟಿಕ್ಕು ಅಷ್ಟು ಒಳ್ಳೆಯದಲ್ಲ. ಸೊ ಹಾಗಾಗಿ ನೀವೇನು ಮಾಡಬೇಕು, ಈ ರೀತಿ ಆಯಿಲನ್ನು ಪ್ರಿಪೇರ್ ಮಾಡಿ ಆದಮೇಲೆ ಇದನ್ನು ಒಂದು ಗಾಜಿನ ಬಾಟಲಲ್ಲಿ ನೀವು ಇದನ್ನು ಶೋಧಿಸ್ಕೊಂಡು ಇಟ್ಕೋಬಹುದು. ಈಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಜನ ಇದನ್ನು ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ನೀವು ಒಂದು ಸಾರಿ ಈ ಆಯಿಲನ್ನು ಟ್ರೈ ಮಾಡಿದರೆ ಆಯ್ತಲ್ಲ, ಪ್ರತಿ ಸಾರಿನೂ ಕೂಡ ಖಾಲಿ ಆದಕ್ಕಿಂತ ಮುಂಚೆನೇ ನೀವು ಆಯಿಲನ್ನು ಪ್ರಿಪೇರ್ ಮಾಡಿ ಇಟ್ಕೋತೀರಾ. ಈ ಆಯಿಲು ಇಷ್ಟೊಂದು ಗ್ಲೋ ಕೊಡುತ್ತಾ, ಹಾಗಾದರೆ ನಾವು ಟ್ರೈ ಮಾಡೇ ಮಾಡ್ತೀವಿ ಅಂತ ಹೇಳಿ ನೀವು ಕೂಡ ಅಂತೀರಾ. ತುಂಬ ಚೆನ್ನಾಗಿದೆ ಆಯಿಲು. ನೋಡಿ, ಈಗ ಆಯಿಲನ್ನು ನಾನು ಗಾಜಿನ ಬಾಟ್ಲಲ್ಲಿ ಈ ರೀತಿ ನೋಡಿ ಶೋಧಿಸ್ಕೊಳ್ತಾ ಇದ್ದೀನಿ. ಪೂರ್ತಿ ಆಯಿಲನ್ನು ಈ ಗಾಜಿನ ಬಾಟಲಿಗೆ ಹಾಕ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ನಾನು ಬಾಟಲಲ್ಲಿ ಇದನ್ನು ಶೋಧಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ಆಯಿಲು ನೋಡಿ ಇಷ್ಟಿದೆಯಲ್ಲ, ಈ ಆಯಿಲು ನನಗೇನಿಲ್ಲ ಅಂದರೂ ತ್ರೀ ಮಂತ್ಸ್ ಮೇಲೆ ಇದು ಯೂಸ್ ಬರುತ್ತೆ. ಸೊ ಹಾಗಾಗಿ ನೋಡಿ, ನೀವು ಒಮ್ಮೆ ಇದನ್ನು ರೆಡಿ ಮಾಡಿಟ್ಕೊಂಡ್ರೆ ಸಾಕು, ಮೂರು ತಿಂಗಳವರೆಗೂ ಕೂಡ ಚಿಂತೆ ಮಾಡಬೇಕಾಗಿಲ್ಲ. ನೀವು ನಾ ತೋರಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಇದನ್ನು ರೆಡಿ ಮಾಡಿಕೊಂಡ್ರೆ ನಿಮ್ಮ ಸ್ಕಿನ್ನು ಮ್ಯಾಜಿಕ್ ಮಾಡುತ್ತೆ, ನಿಮ್ಮ ಸ್ಕಿನ್ನು ಪಳಪಳ ಅಂತ ಹೊಳೆಯುತ್ತೆ.
ನೋಡಿ, ಈ ವೈರಲ್ ಖುಷ್ಬು ಆಯಿಲನ್ನು ನೀವು ಮನೆಯಲ್ಲಿ ಆರಾಮಾಗಿ ರೆಡಿ ಮಾಡ್ಕೊಂಡ್ಬಿಟ್ಟು ನೀವು ಈ ಥರ ನೋಡಿ ಅಪ್ಲೈ ಮಾಡಬಹುದು. ನೋಡಿ, ನಾನು ಈಗ ಕೈಗೆ ನಾನು ಅಪ್ಲೈ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನೀವು ಒಂದು ಸ್ವಲ್ಪವೇ ಸ್ವಲ್ಪ ಹಚ್ಕೊಂಡ್ಬಿಟ್ಟು ಈ ರೀತಿ ಮಸಾಜ್ ಮಾಡ್ಕೊಂಡ್ಬಿಟ್ರೆ ಆಯ್ತಲ್ಲ, ಆಮೇಲೆ ನೀವು ವಾಶ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಸ್ಕಿನ್ನು ಬ್ರೈಟ್ ಆಗುತ್ತೆ, ಸ್ಕಿನ್ನು ಟೈಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಸ್ಕಿನ್ ಮೇಲೆ ರಿಂಕಲ್ಸು ಅಷ್ಟು ಬೇಗನೆ ವಯಸ್ಸಾದರೂ ಕೂಡ ವಯಸ್ಸಾಗಿದೆ ಆಗದೇ ಇರೋ ರೀತಿ ನಿಮಗೆ ಕಾಣಿಸುತ್ತೆ. ಸ್ಕಿನ್ನು ಟೈಟ್ ಆಗಿರೋದ್ರಿಂದ ರಿಂಕಲ್ಸ್ ಆಗದೇ ಇರೋ ರೀತಿ ಇದು ಕಾಪಾಡುತ್ತೆ ಅಂತಲೇ ಹೇಳಬಹುದು. ನೋಡಿ, ನೀವು ನೋಡ್ತಿರ್ಬೋದು. ನೋಡಿ, ಆ ಹ್ಯಾಂಡ್ ನೋಡಿ, ಹಾಗೆಯೇ ಈ ಕಡೆ ಹ್ಯಾಂಡ್ ನೋಡಿ, ಒಂದು ಹ್ಯಾಂಡಿಗೆ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಿದೆ ಅಂತ ಹೇಳಿ. ಹಾಗೆಯೇ ಸ್ಕಿನ್ನು ಹೊಳೆಯುತ್ತೆ ಅದು, ಹಾಗಾಗಿ ಹೊಳೆಯುವಂತೆ ಮಾಡುತ್ತೆ.
ನೀವು ಫೇಸ್ಗೆ ಅಪ್ಲೈ ಮಾಡುವಾಗ ಯಾವಾಗಲೂ ಕೂಡ ನೋಡಿ ನೆಕ್ಕಿಂದ ಮೇಲ್ಗಡೆ ಹೋಗಬೇಕು, ಫೇಸ್ ಮೇಲ್ಗಡೆ ಹೋಗಬೇಕು. ಕೆ ಮೇಲಿಂದ ಕೆಳಗಡೆ ಮಾಡಬೇಡಿ ಯಾವುದೇ ಕಾರಣಕ್ಕೂ ಕೂಡ. ಕೆಳಗಡೆಯಿಂದ ಮೇಲ್ಗಡೆಗೆ ನೀವು ಆಯಿಲನ್ನು ಹಚ್ಚಿಬಿಟ್ಟು ನೀವು ಮಸಾಜ್ ಮಾಡಬೇಕಾಗತ್ತೆ. ಹಾಗೆಯೇ ಈ ಉಳಿದಿರುವಂತಹ ಕ್ಯಾರೆಟ್ ಆಗಲಿ, ಬೀಟ್ರೋಟ್ ಆಗಲಿ, ಅಥವಾ ಈ ಕಿತ್ತಳೆ ಸಿಪ್ಪೆನ ನೀವೇನು ಮಾಡಿ ಸೋಸಿ ಆದಮೇಲೆ ಇದನ್ನು ಆಯಿಲೆಲ್ಲ ಪೂರ್ತಿ ನೀವು ಹಿಂಡ್ಕೊಂಡಾದಮೇಲೆ ಅದನ್ನು ಹಾಗೆ ಬಿಸಾಕಲಿಕ್ಕೆ ಹೋಗಬೇಡಿ. ಅದನ್ನು ನೀವು ಮಿಕ್ಸಿ ಮಾಡಿಬಿಟ್ಟು ನೀವು ಫೇಸ್ ಪ್ಯಾಕ್ ಥರ ಕೂಡ ಯೂಸ್ ಮಾಡ್ಕೋಬಹುದು. ನೋಡಿ, ನಾನೀಗ ಈ ರೀತಿ ಮೇಲ್ಭಾಗವಾಗಿ ಈ ರೀತಿ ಹಚ್ಕೋತಿದ್ದೀನಲ್ವ, ನೀವು ಫೇಸಿಗೂ ಕೂಡ ಇದೇ ರೀತಿಯೇ ಅಪ್ಲೈ ಮಾಡಬೇಕು. ಕೆಳಗಡೆಯಿಂದ ಮೇಲ್ಗಡೆಗೆ ನೀವು ಅಪ್ಲೈ ಮಾಡಬೇಕು. ಆವಾಗ ನಿಮ್ಮ ಸ್ಕಿನ್ನು ಟೈಟ್ ಆಗುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ನನಗೆ ರಿಸಲ್ಟ್ ಹೇಳಿ. ಓಕೆ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಯೂಸ್ ಆಗುತ್ತೆ ಅನ್ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಯೂಸ್ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.